ನನ್ನ ಹೆಸರು ವರಲಕ್ಷ್ಮಿ ಅಂತೇಳಿ. ಇಲ್ಲಿ ಬಂದಿರೋದು ಊರು ಕಾಳೇನಹಳ್ಳಿ, ಮೇಲ್ಕೋಟೆ ಹೋಬಳಿ, ಪಾಂಡವಪುರ ತಾಲೂಕು. ಇಲ್ಲಿ ಆಸ್ತಿ ವಿಚಾರವಾಗಿ ಪದೇ ಪದೇ ಜಗಳ ನಡೀತೈತೆ. ಅಪ್ಪನ ಆಸ್ತಿಗೋಸ್ಕರ ಮಕ್ಕಳು ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ. ಎಲ್ಲ ಇವರು ಭಾಗ ಕೊಟ್ಟರು ಕೂಡ ಮತ್ತೆ ನಮ್ಗೆ ಇನ್ನೂ ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತ ಹೇಳಿ ಆ ಅಪ್ಪನಿಗೆ ಮತ್ತು ಅಮ್ಮನಿಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ. ಇವರು ಪದೇ ಪದೇ ಕೊಟ್ಟಿದ್ದದ್ದು ಮಾರಿಕೊಂಡು ಮತ್ತೆ ಹೊಸ್ದಾಗಿ ಬೇಕು ಹೊಸ್ದಾಗಿ ಬೇಕು ಅಂತ ಹೇಳಿ ನಮಗೂ ಕೂಡ ಜೊತೇಲಿರೋರ್ಗೂ ಕೂಡ ಹಿಂಸೆ ಕೊಡ್ತಿದ್ದಾರೆ. ಮತ್ತು ಅದೇ ನಮ್ಮ ಅಪ್ಪನ ಕೈಲಿ ಇವಾಗ ಕೋರ್ಟು ಕೇಸು ಅಂತ ಆದಮೇಲೂ ಕೂಡ ಇವರು ನಾವು ಹೋದರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಹಿಂದೆಗಡೆಯಿಂದ ಬೇರೆಯವ್ರನ್ನ ಬಿಟ್ಟು ಇವ್ರಿಗೆ ಹಲ್ಲೆ ಮಾಡ್ಸೋಕ್ಕೆ, ಇವರು ಕೇಸ್ ಆಡೋಕ್ಕೆ ಹೋಗಬಾರ್ದು ಪುನಃ ಅಂತೇಳಿ ಈ ಥರ ಎಲ್ಲ ಹಿಂದೆಗಡೆಯಿಂದ ಅಣ್ಣ ತಮ್ಮಂದಿರು ಕೂಡ ಸೇರಿಕೊಂಡು ಈ ಥರ ಎಲ್ಲ ನಮಗೆ ಹಿಂಸೆ ಕೊಡ್ತಿದ್ದಾರೆ.
ವಿಜಯಕುಮಾರ, ನೀಲೇಗೌಡ,
ವಿಜಯ್ ಕುಮಾರ ನೀಲೇಗೌಡ ಮತ್ತು ಅವ್ರ ಅತ್ತೆ ಮತ್ತು ಅವ್ರ ಮಾವ ಮತ್ತು ಅವರ ಹೆಂಡತಿ ಎಲ್ಲ ಸೇರಿಕೊಂಡು, ನಾಗರಾಜು ಅದು ಮಾವ ಮತ್ತು ಹೆಂಡತಿ ಕೀರ್ತಿ ಅವರು ಕೂಡ ಬಂದು ನಮ್ಗೆ ಹೊಡೆದು ಜಗಳ ಮಾಡಿ ಇಷ್ಟೆಲ್ಲ.
ನಾಗರಾಜು, ಕೀರ್ತನ.
ಮತ್ತೆ ಜಗಳ ಆದಮೇಲೂ ಕಂಪ್ಲೇಂಟ್ ಕೊಟ್ಟಾದ್ಮೇಲೂ ಕೂಡ ಬೇರೆಯವ್ರ ಕೈಲಿ ಫೋನ್ ಮಾಡಿಸಿ ನಮಗೆ ಬೆದರಿಕೆ ಮಾಡಿಸೋದು, ನಿಮ್ಮನ್ನು ಯಾರನ್ನೂ ಬಿಡಲ್ಲ, ನಿಮ್ಮನ್ನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಸಾಯಿಸ್ತೀವಿ, ಅವರು ತಿರ್ಗಾಡೋಕ್ಕೂ ಕೇಸ್ಗೂ ತಿರ್ಗಾಡೋಕ್ಕೂ ಯಾರೂ ಇರಬಾರ್ದು ಅಂತ ಇದೆಲ್ಲ ಮಾಡಿ ಬೆದರಿಕೆ ಮಾಡಿ ನಮಗೆ ಮನೆ ಊರಲ್ಲಿ ನೀ ಇರಬಾರ್ದು ಅಷ್ಟೇ.
ಎಷ್ಟು ಎಕರೆ ಜಮೀನು, ಎಷ್ಟು ಡಿವೈಡ್ ಆಗದೆ?
ಕೊಡಲಿಲ್ಲ ಅಂದರೆ ಅಪ್ಪವನ್ನ ಕಡ್ದಾಕ್ತೀನಿ ಅಂದ್ಬಿಟ್ಟು ನಮ್ಮ ಹೆಂಗಸರಿಗೆ ಕೈ ಕಾಲೆಲ್ಲ ಮುರಿದಾಕ್ಬಿಟ್ಟವ್ರೆ. ನಮ್ಮ ಮಗ, ಎರಡನೇ ಮಗ ನೀಲೇಗೌಡ.
ನಿಮ್ಮ ಮಗನೇ ಮುರಿದಾಕಿರೋದಾ?
ಹ್ಞೂ, ಹೊಸ್ದಾಗಿ ಇನ್ನಲೇ ಭಾಗ ಕೊಟ್ಟಿರೋದು ಬಿಟ್ಟು ಹೊಸ್ದಾಗಿ ಭಾಗ ಕೊಡಿ, ಸಂಪಾದನೆ ಮಾಡಿರೋದು ಮಾತ್ರ ಭಾಗ ಕೊಟ್ಟಿವಿ. ಪಿತ್ರಾಯಿ ಸತ್ತ ನಿಮ್ಮ ಊರೊಳಗೆ ತಗೊಳ್ಳಿ 4.5 ಎಕರೆ ಅಂತ ಹೇಳಿವಿ. ಸಂಪಾದನೆ ಮಾಡಿರೋದು ಮೂರೊಳಗೂ ಸಮ ಕೊಡಬೇಕು. ಈಗ ಯಾಲೇ 1 ಎಕರೆ ಕೊಟ್ಟದೆ ನಿನ್ಗೆ ಅಷ್ಟೇ ಕಣಪ್ಪ ಅಂದದಕ್ಕೆ ಇಲ್ಲ ಅದು ಬಿಟ್ಬಿಟ್ಟು ಭಾಗ ಕೊಡಿ ಅಂತ ನೀಲೇಗೌಡ ಕೈ ಕಾಲು ಮುರಿದು ಕೈ ಏಡ್ತ ಮುರಿದಾಕದೆ, 5 ಆಪ್ರೇಷನ್ ಆಗದೆ. ಇದೆಲ್ಲ ತೋರಿವಿ, ಏನೋ ಇಲ್ಲಿ ಇವೆಲ್ಲ ಆಗವೆ.
ಹೇಳಿ ಹೇಳಿ
ನಾವು
ಹೇಳಿ ಹೇಳಿ ಮುಂದಕ್ಕೆ ಹೇಳಿ, ಏನೇನ್ ಮಾಡಿದ್ರು ಹೇಳಿ.
ಕಾಲು ಕೈ ಎರಡೂ ಸ್ವಾಧೀನ ಇಲ್ಲ. ಆಚೆ ಆಂಬುಲೆನ್ಸಲ್ಲಿ ಮನ್ಗವ್ರೆ. 11ನೇ
ನಾಗರಾಜು ಮತ್ತು ಕೀರ್ತಿ ಇಬ್ಬರು ಸೇರ್ಕೊಂಡಿರೋದು
ಹೊಡೆದವ್ರೆ
ಒಟ್ಟು ಎಷ್ಟು ಜನ ಹೊಡೆದಿರೋದು?
ನಮ್ಮ
ಸರ್. ನನಗೆ ಮತ್ತೆ ನಮ್ಮಮ್ಮನಿಗೆ ಹೊಡೆದಿದ್ದಾರೆ.
ನಿಮ್ಮ ಹೆಸರು ಹೇಳ್ರಮ್ಮ.
ವರಲಕ್ಷ್ಮಿ ಸರ್.
ಅವ್ರಿಗೆ.
ನೀವು ಅವ್ರ ಮಗಳ?
ಈಗ ಈಗ 5ನೇ ಈಗ 28ರಲ್ಲಿ 18ರಲ್ಲಿ ನನಗೆ ಬೇರೆಯವರು ಅವ್ರ ಸಿಬ್ಬಂದಿಯಿಂದ ನಾಗೇಶ, ಮಾದೇಗೌಡ, ಜಯಲಕ್ಷ್ಮಿ ನನ್ಗೆ ಹೊಡೆದಾರೆ.
ಹೌದು ಸರ್.
ಯಾವುದೋ 24 ವರ್ಷದಲ್ಲಿ ಸಬ್ ರಿಜಿಸ್ಟ್ರಾರ್ ಸಾಕ್ಷಿ ಹಾಕೀನಿ, ಆ ಸಾಕ್ಷಿಗೆ ಬರಬೇಡ ಅನ್ನೋ ಉದ್ದೇಶಕ್ಕೆ ನಾನು ಕರೆದೂ ಇಲ್ಲ ಅವರು ಇನ್ನೂ ಆ ಬತ್ತನಲ್ಲ ಅನ್ನೋ ಉದ್ದೇಶಕ್ಕೆ ಕೊಲೆ ಮಾಡ್ತೀವಿ ಅಂದ್ಬಿಟ್ಟು ಸಾಯಂಕಾಲ 7 ಗಂಟೆಯಲ್ಲಿ ಮೂರಾಳು ಹಿಡ್ಕೊಂಡು ಕುತ್ತಿಗೆ ಹಿಡ್ಕೊಂಡು ಕಲ್ಲಲ್ಲಿ ಕಲ್ಲು ತಕ್ಕಂಡು ಹಣೆ ಕೆಚ್ಚಿದ್ರು, ಬೆನ್ನಿಗೆ ಹೊಡೆದ್ರು. ಮಾದೇಗೌಡ ಮೂಗಿನ ಮೇಲೆ ಕೆಚ್ಬಿಟ್ಟು ಹೊಲಿಗೆ ಆಗದೆ, ಇದು 4 ಹೊಲಿಗೆ ಆಗದೆ. ಜಯಲಕ್ಷ್ಮಮ್ಮ ಕಾಲು ಕಾಲೆಲ್ಲ ಒದ್ದಿ ಮೆಟ್ರೋ ಮೇಲೆ ಕಾಲು ಮಡಗಿದ್ಲು. ಅಷ್ಟೊತ್ತಿಗೆ ಪಂಜಿಗ ನಾನು ಬಿಡಿಸಿ ಆಂಬುಲೆನ್ಸಲ್ಲಿ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು.
ಯಾವತ್ತಾಗಿರೋದು ಈ ಘಟನೆ?
ಶನಿವಾರ ಸಾಯಂಕಾಲ 7 ಗಂಟೆಯಲ್ಲಿ, 7 ಸಮಯ 7, 7:15 ಇರ್ಬೋದು. ಶನಿವಾರ ಸಾಯಂಕಾಲ.
ಎಷ್ಟು ಜನ ನಿಮಗೆ ಮಕ್ಕಳು?
ನನಗೆ ಇಬ್ಬರು ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು.
ಎಲ್ರಿಗೂ ಭಾಗ ಕೊಟ್ಬಿಟ್ಟಿದ್ದೀರಾ?
ಈಗ ಹೊಡೆದಿರೋರು ಯಾರು? ಎಷ್ಟನೇ ಮಗ?
ಎರಡನೇ ಮಗ ನೀಲೇಗೌಡ. ಒಬ್ಬ ಹಿರಿ ಮಗ ಮೋಸದಲ್ಲಿ ನಮ್ಮ ಹೆಂಗಸ್ರ ತವ 1 ಎಕರೆ ಬರೀಸ್ಕೊಬಿಟ್ಟು 3 ವರ್ಷ ಆಯಿತು, ಯಾಜ್ಯ ನಡೀತದೆ. DC ಕೋರ್ಟ್ಗೂ ಬಂದದೆ. AC ಕೋರ್ಟಲ್ಲಿ ನಮ್ಮ ಹೆಂಗಸ್ರಂತೆ ಖಾತೆ ಹಿಂದಕ್ಕೆ ಕುಂತ್ಕೊತು. ಈಗ ಈ ಸಿವಿಲ್ ಕೋರ್ಟಲ್ಲಿ ಪತ್ರ ರದ್ದು ಹಾಕಿವಿ. ಇವತ್ತು ಕೇಸ್ ಅದೇ, ನಾವು ಹೋಗೋಕ್ಕಾಗ್ಲಿಲ್ಲ.
ಕೇಸ್ಗೆ ಯಾರು ತಿರ್ಗಾಡಬಾರ್ದು ಅಂತೇಳಿ.
ಒಂದು ನಿಮಿಷ ತಡಿಯಮ್ಮ.
ಇರಿ ಇರಿ, ಅವ್ರು ಮಾತಾಡಿ,
ಇಲ್ಲ, ಅವ್ರು ಮಾತಾಡ್ಲಿ, ನೀವು ಮಾತಾಡಿ.
ಸರಿ ಸರಿ.
ಆಮೇಲೆ ನೀವು ಮಾತಾಡಿ. ಹಾಂ, ಹೇಳಿ ಹೇಳಿ.
ಅದಕ್ಕೆ ಹೋಗೋಕ್ಕಾಗ್ಲಿಲ್ಲ. ಇಲ್ಲಿ ಆಸ್ಪತ್ರೆ ತೋರ್ಕಂಡು ಇಲ್ಲೂ ನೋಡ್ಕೊ ಬರ್ಮ ಅಂದ್ಬಿಟ್ಟು ಆಂಬುಲೆನ್ಸಲ್ಲಿ ನಮ್ಮ ಹೆಂಗಸ್ರು ಮನ್ಗವ್ರೆ. ಕೈಯ ಕಾಲ ನೆಲಕ್ಕೂರುವಂಗಿಲ್ಲ, ಮಡ್ಚುವಂಗಿಲ್ಲ. 4 ತಿಂಗಳು ಟೈಮ್ ಹೇಳವ್ರೆ ಡಾಕ್ಟ್ರು. ಈಗ 2 ತಿಂಗಳ ಮೇಲೆ 5 ದಿವಸ ಆಗದೆ ಅವಳಿಗೆ ಹೊಡ್ದು, ನನಗೆ 5 ದಿವಸ ಆಗದೆ.
ಸರ್, ಕಂಪ್ಲೇಂಟ್ ಯಾವಾಗ ಕೊಟ್ಟಿದ್ರಿ ಸರ್? ಯಾವೂರು, ಎಲ್ಲಿ ಸರ್?
ನಾವು ಕಾಳೆನಹಳ್ಳಿ,
ಯಾವ ತಾಲೂಕು?
ಮೇಲ್ಕೋಟೆ, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ.
ಕಂಪ್ಲೇಂಟ್ ಯಾವಾಗ ಕೊಟ್ಟಿದ್ರಿ?
ಕಂಪ್ಲೇಂಟು ನಾವು ಲೇಟಾಗಿ ಕೊಟ್ಟು ಆಸ್ಪತ್ರೆಯಿಂದ 18ನೇ ತಾರೀಕಲ್ಲಿ ಕಂಪ್ಲೇಂಟ್ ಕೊಟ್ಟಿವಿ.
ಆಯ್ತು ಸರ್.
28ಏನೋ 28ರಲ್ಲಿ ನಮ್ಮ ಭಾಗ್ಯಮ್ಮನ ನಮ್ಮ ಹೆಂಗಸ್ರದ್ದು.
ಹೋದ ತಿಂಗಳು?
ಇಲ್ಲ, ಯಾಲೇ 11ನೇ ತಿಂಗಳಲ್ಲಿ.
ಹಾಂ.
ಈಗ 2 ತಿಂಗಳ ಮೇಲೆ 2 ತಿಂಗಳಾಯ್ತು ನಮ್ಮ ಹೆಂಗಸ್ರು ಕಂಪ್ಲೇಂಟ್ ಕೊಟ್ಟು, ಅದಕ್ಕೇನೂ ಕ್ರಮ ತಗೊಂಡಿಲ್ಲ
ಯಾರು ಇನ್ಸ್ಪೆಕ್ಟರ್ ಯಾರು?
ಪ್ರಮೋದು ಅಂತ.
ನಿಮ್ಮ
ಈಗ ಈ ಕಂಪ್ಲೇಂಟ್ ತಗೋದ ನಿನ್ನೆ ಎಂಥದ
ಇವಾಗ ಅವ್ರಿಗೆ ಯಾವಾಗ ಹೊಡೆದಿದ್ದವರು?
ತರಲೆ ಕಂಪ್ಲೇಂಟ್ ತಂದಿದ್ದಿ. ಹಾಂ,
ನಿಮ್ಮ ತಾಯಿ, ನಿಮ್ಮ ಹೆಂಗಸ್ರಿಗೆ ಯಾವಾಗ ಹೊಡೆದಿರೋದು ಅವರು?
ಆಚವ್ರೆ ಸಾ.
ಅಲ್ಲ ಅಲ್ಲ, ಯಾವಾಗ ಹೊಡೆದಿದ್ದವರು ನಿಮ್ಮ ಮಗವರು?
ಯಾವತ್ತು ಹೊಡೆದಿದ್ದು
ಹಾಂ,
ನಿಮ್ಮ ಮನೆಯವ್ರಿಗೆ ಯಾವಾಗ ಹೊಡೆದಿದ್ದು?
ತಾಯಿಯವ್ರಿಗೆ?
17ನೇ ತಾರೀಕು 11ನೇ ತಿಂಗಳಲ್ಲಿ.
ನವೆಂಬರ್ ತಿಂಗಳಲ್ಲಿ ಹೊಡೆದು.
ಹಾಂ,
ಅದು ಕೂಡ FIR
ಆಸ್ತಿ ವಿಚಾರವಾಗಿ,
ಅದು ಕೇಸ್ ಆಗದೆ.
ಆಗಿಲ್ವಾ?
ಕೇಸಾಗಿ
ಆಸ್ತಿ ವಿಚಾರವಾಗಿ ನಿಮ್ಮ ಮನೆಯವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ನಿಮ್ಮ ಮಗ.
ಜಮೀನು ಆಸ್ತಿ ವಿಚಾರವಾಗಿ ಅಲ್ಲೇ ಮಾಡವನೆ.
ಅಲ್ಲ, ಸರಿ ಸರ್, ಹೊಡೆದಿಯಾರ ಮಾಡಿ, ಅದು ಕೇಸ್ ಆಗಿಲ್ವಾ?
ಕೇಸ್ ಇನ್ನೂ FIR ಮಾಡಿಲ್ಲ. ಅದು ಯಾವುದೋ ಒಂದು ಸುಮಾರು FIR ಒಂದು ಮಾಡವ್ರೆ.
ಹಾಂ.
ಬೇರೆ FIR ನಾವು ಹೇಳಿಕೆ ಕೊಟ್ಟಿರೋದೇ ಬೇರೆ, ಬೇರೆ FIR ಮಾಡ್ಕೊಂಡಿರೋದೇ ಬೇರೆ ಅವರು.
ಬೇರೆ ದೂರನ್ನ ಚೇಂಜ್ ಮಾಡಿ.
ನೀವು ಕೊಟ್ಟಿರೋ ದೂರ ಬಿಟ್ಟು.